ಅನುಮತಿಯನ್ನ ಪಡೆಯಲಿದ್ದಾರೆ ಎನ್ ಸಿ ಸಿ ತಂಡದವರು. ಅವ್ರಿಗೆ ಸ್ವಲ್ಪ ಜಾಗ ಕೊಡ್ಬೇಕು, ಸ್ವಲ್ಪ ಜಾಗ ಕೊಡ್ಬೇಕು ಸರ್.
देश नाम श्रीराम ध्वजारोहण के लिए निवेदन करता हूँ।
ಓಕೆ, ಈಗ ಎಲ್ಲರೂ ಸಾವಧಾನವಾಗಿ ನಿಂತ್ಕೋಬೇಕು. ಧ್ವಜ ಮೇಲೆ ಏರೋ ತನಕ ಸಾವಧಾನವಾಗಿ ನಿಲ್ಲಿ, ಆಮೇಲೆ ರಾಷ್ಟ್ರಗೀತೆ ಹಾಡಲಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಬೇಗ ಬಂದ್ಬಿಡಿ, ಬೇಗ ಓಡೋಗಿ ಓಡೋಗಿ ಓಡೋಗ್ರಮ್ಮ, ಬೇಗ ಹೋಗ್ರಮ್ಮ, ಬೇಗ ಹೋಗಿ. ಧ್ವಜಾರೋಹಣ ಕಾರ್ಯಕ್ರಮ.
Platoon, National salute, present, arms.
ರಾಷ್ಟ್ರಗೀತೆ ಅವರು ತಯಾರಿ ಮಾಡ್ಕೊಳ್ಳಿ. ಎಲ್ಲರೂ ಸಾವಧಾನವಾಗಿ ನಿಲ್ಬೇಕಾಗಿ ಮನವಿಯನ್ನ ಮಾಡ್ತಾ ಇದ್ದೀವಿ. ಸ್ವಾತಂತ್ರ್ಯ ಸಂಕೇತವಾಗಿರುವಂತಹ ಪಾರಿವಾಳಗಳ.
ಬಿಡುಗಡೆ. ನಮ್ಮ ತ್ರಿವರ್ಣ ಧ್ವಜ ಏರುತ್ತಾ ಇದೆ. ಭಾರತ ದೇಶದ ಪ್ರಗತಿ ಕೂಡ ಏರ್ತಾ ಇರುವಂತಹ ಸಂಕೇತ ಇದು ಆಗಿದ್ದು, ಧ್ವಜಾರೋಹಣ ಕಾರ್ಯಕ್ರಮ ನೆರವೇರ್ತಾ ಇದೆ. ನೂರ ಒಂದು ಅಡಿಯ ತ್ರಿವರ್ಣ ಧ್ವಜ ಸ್ತಂಭವನ್ನ ಗೌರವಾನ್ವಿತ ಶಾಸಕರು ಇಡೀ ಜಿಲ್ಲೆಯಲ್ಲೇ ದಾಖಲೆಯನ್ನ ಸೃಷ್ಟಿಸುವ ರೀತಿಯಲ್ಲಿ ನೂರ ಒಂದು ಅಡಿಯ ಧ್ವಜಸ್ತಂಭ ಸ್ಥಾಪನೆಯನ್ನ ಮಾಡಿ ಮುಳಬಾಗಲ್ ತಾಲೂಕಿಗೆ ಗೌರವವನ್ನು ತಂದುಕೊಟ್ಟಿರುತ್ತಾರೆ. ಧ್ವಜ ಏರ್ತಾ ಇದೆ, ಇನ್ನ ಏರ್ತಾ ಇದೆ. ನಮ್ಮ ನಿಮ್ಮೆಲ್ಲರ ಹೆಮ್ಮೆ. ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಮಾನ್ಯ ಶಾಸಕರು, ತಹಸೀಲ್ದಾರರು ಮತ್ತೆ ಎಲ್ಲ ಗಣ್ಯಾತಿ ಗಣ್ಯರಿಂದ ಪಾರಿವಾಳ ಬಿಡುಗಡೆ. ಪಾರಿವಾಳ ಬಿಡುಗಡೆ ಸ್ವಾತಂತ್ರ್ಯ ಎಂಬ ಸಂಕೇತವಾಗಿದ್ದು, ಕೆಲವೇ ಕ್ಷಣಗಳಲ್ಲಿ, ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಧ್ವಜ ಏರ್ಲಿದೆ ಮೇಲಕ್ಕೆ. ಅದಾದ ತಕ್ಷಣ ಪಾರಿವಾಳಗಳ ಬಿಡುಗಡೆ ಆಗತ್ತೆ. ಅದಕ್ಕೆ ಮೊದಲು ತದನಂತರ ರಾಷ್ಟ್ರಗೀತೆ ಆಗ್ಲಿದೆ. ಎಲ್ಲರೂ ಸಾವಧಾನವಾಗಿ ನಿಂತು ರಾಷ್ಟ್ರಗೀತೆಗೆ ಗೌರವ ನೀಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ಕಾರ್ಯಕ್ರಮ ಮಾನ್ಯ ಶಾಸಕರಿಂದ ಮತ್ತು ತಹಸೀಲ್ದಾರ್ ಅವರಿಂದ ಅತ್ಯಂತ ಆಕರ್ಷಿತ ಸ್ವಾತಂತ್ರ್ಯ ಸಂಕೇತವಾಗಿರುವಂತಹ ಪಾರಿವಾಳ ಬಿಡುಗಡೆ. ಪರೇಡ್ ವಿಶ್ರಾಮ್ ಕರೇಗಾ.
Punjab Sindh Gujarat Maratha Dravida Utkal Banga Vindhya Himachal Yamuna Ganga Uchchal जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे।
ಜೈ ಬೋಲೋ ಭಾರತ್ ಮಾತಾ ಕೆ ಜೈ, ಬೋಲೋ ಭಾರತ್ ಮಾತಾ ಕೆ ಜೈ, ಬೋಲೋ ಸ್ವತಂತ್ರ ಭಾರತ್ ಕೆ ಜೈ, ಬೋಲೋ ಸ್ವತಂತ್ರ ಸೇನಾನಿ ಕೆ. ಪೊಲೀಸ್ ಠಾಣೆ ಆರಕ್ಷಕ ಇಲಾಖೆಯ ತಂಡದ ಪರಿಚಯವನ್ನು ಮಾಡಿಕೊಂಡು ಮುಂದೆ ಸಾಗುತ್ತಾ ಮುಂದಿನ ತಂಡದ ಪರಿಚಯ ಗೃಹ ರಕ್ಷಕ ದಳ ಮಂಗಳವಾರವರ ನಾಯಕತ್ವದಲ್ಲಿ. ತಂಡದ ಪರಿಚಯವನ್ನು ಮಾಡ್ಕೊತಾ ಇದ್ದಾರೆ ಮಾನ್ಯ ಶಾಸಕರು, ಗೌರವಾನ್ವಿತ ತಹಸೀಲ್ದಾರ್ ಮೇಡಮ್ನವರು, ಮನೀಷಾ ಮೇಡಮ್ನವರು, I P S A C P ಮೇಡಮ್ನವರು. ಈಗ ಈಗ ಮುಂದಿನ ತಂಡದ ಪರಿಚಯ, ಎನ್ ಸಿ ಸಿ ತಂಡದ ಪರಿಚಯವನ್ನು ಮಾಡಿಕೊಂಡು ಮುಂದೆ ಸಾಗ್ತಾ ಇದ್ದಾರೆ. ಪೌರ ಕಾರ್ಮಿಕರ ತಂಡದ ಪರಿಚಯವನ್ನು ಮಾಡ್ಕೊತಾ ಇದ್ದಾರೆ. ಪೌರ ಕಾರ್ಮಿಕರ ತಂಡದ ಪರಿಚಯ ಮಾಡಿಕೊಂಡು ಮುಂದೆ ಸಾಗುತ್ತಾ ಎ ಎಂ ಶಾಲೆ ವಿದ್ಯಾರ್ಥಿಗಳ ತಂಡದ ಪರಿಚಯವನ್ನು ಮಾಡ್ಕೊತಾ ಇದ್ದಾರೆ. ಎ ಎಂ ಶಾಲೆಯ ಅಂಬೇಡ್ಕರ್ ನಗರ, ಅಂಬೇಡ್ಕರ್ ನಗರ ವಿದ್ಯಾರ್ಥಿಗಳ ಒಂದು ತಂಡದ ಪರಿಚಯವನ್ನು ಮಾಡಿಕೊಳ್ಳೋದಕ್ಕೆ ಸಾಗುತ್ತಿದ್ದಾರೆ ಗೌರವಾನ್ವಿತ ಎಲ್ಲ ಗಣ್ಯಮಾನ್ಯರು. ಅಂಬೇಡ್ಕರ್ ನಗರದ ತಂಡದ ಪರಿಚಯವನ್ನು ಮಾಡಿಕೊಂಡು ಆನಂದ್ ವಿದ್ಯಾವಿಹಾರ ಎಲ್ಲರೂ ಮುಂದೆ ಸಾಗುತ್ತಿದ್ದಾರೆ. ತದನಂತರ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಬಾಂಗ್ಲಾ ಬಾಂಗ್ಲಾ ಶಾಲೆಯ ತಂಡದ ಪರಿಚಯವನ್ನು ಮಾಡ್ಕೋತಾ ಇದ್ದಾರೆ. ತದನಂತರ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಬಾಂಗ್ಲಾ, ಉರ್ದು ಬಾಂಗ್ಲಾ ಶಾಲೆಯ ತಂಡದ ಪರಿಚಯವನ್ನು ಮಾಡಿಕೊಂಡು ಮುಂದೆ ಸಾಗುತ್ತಾ ಬ್ರಿಲಿಯಂಟ್ ಶಾಲೆ, ಬ್ರಿಲಿಯಂಟ್ ಪಬ್ಲಿಕ್ ಶಾಲೆ ಹೈದರಿ ನಗರ ಮುಳಬಾಗಿಲು ಈ ತಂಡದ ಪರಿಚಯವನ್ನು ಮಾಡಿಕೊಂಡು ಮುಂದೆ ಸಾಗುತ್ತಿದ್ದಾರೆ ಗಣ್ಯಮಾನ್ಯರು. ತದನಂತರ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಡಿವಿಜಿ ಸರ್ಕಾರಿ ಪದವಿ ಪೂರ್ವ ಬಾಲಕಿಯರ ಕಾಲೇಜಿನ ತಂಡದ ಪರಿಚಯವನ್ನು ಮಾಡಿಕೊಂಡು ಕೆಸಿ ಶಾಲೆ ಮಂಗಲಹಳ್ಳಿ ಈ ಶಾಲೆಯ ತಂಡದ ಪರಿಚಯವನ್ನು ಮಾಡಿಕೊಂಡು ಸರ್ಕಾರಿ ಉರ್ದು ಹಿರಿಯ ವಂದನಾ ಕಾರ್ಯಕ್ರಮ ನಡೀತಾ ಇದೆ. ಮೊದಲನೇದಾಗಿ ಧ್ವಜವಂದನಾ ಕಾರ್ಯಕ್ರಮ ಆರಕ್ಷಕ ಇಲಾಖೆ ವತಿಯಿಂದ ಅವರನ್ನ ಹಿಂಬಾಲಿಸುತ್ತಾ ಗೃಹ ರಕ್ಷಕ ದಳ ಮಂಜುನಾಥ್ ರವರ ನಾಯಕತ್ವದಲ್ಲಿ ಧ್ವಜವಂದನೆ ಕಾರ್ಯಕ್ರಮ ನಡೀತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಎನ್ ಸಿ ಸಿ ತಂಡ ಧ್ವಜವಂದನಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದೆ. ಪದವಿ ಕಾಲೇಜಿನ ಎನ್ ಸಿ ಸಿ ತಂಡ, ಪದವಿ ಪೂರ್ವ ಕಾಲೇಜಿನ ಎನ್ ಸಿ ಸಿ ತಂಡ ಧ್ವಜವಂದನಾ ಕಾರ್ಯಕ್ರಮ ನೆರವೇರಿಸಿಕೊಡ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಅತ್ಯಂತ ಆಕರ್ಷಿತ ಉಡುಪಿನೊಂದಿಗೆ ಸಮವಸ್ತ್ರದೊಂದಿಗೆ ವಸೀಂ ರವರ ನಾಯಕತ್ವದಲ್ಲಿ ಪೌರ ಕಾರ್ಮಿಕರ ತಂಡ ಧ್ವಜವಂದನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದೆ. ಅವರನ್ನು ಹಿಂಬಾಲಿಸುತ್ತಾ ಎ ಎಂ ಶಾಲೆ ಮುಳಬಾಗಿಲು ಈ ವಿದ್ಯಾರ್ಥಿಗಳಿಂದ ಧ್ವಜ ವಂದನಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಧ್ವಜ ವಂದನೆಗಳನ್ನ ಎಲ್ಲ ಗಣ್ಯಮಾನ್ಯರು ಸ್ವೀಕರಿಸ್ತಾ ಇದ್ದಾರೆ. ಅವರನ್ನು ಹಿಂಬಾಲಿಸುತ್ತಾ ಅಮರ್ ಜ್ಯೋತಿ ವಿದ್ಯಾಸಂಸ್ಥೆ ಮುಳುಬಾಗಿಲು ಈ ತಂಡದ ಧ್ವಜವಂದನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಅಂಬೇಡ್ಕರ್ ನಗರ, ಅಂಬೇಡ್ಕರ್ ನಗರ ಧ್ವಜವಂದನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದೆ. ಹಿರಿಯ ಪ್ರಾಥಮಿಕ ಶಾಲೆ ಮುತ್ಯಾಲಪೇಟೆ, ಮುತ್ಯಾಲಪೇಟೆ ಶಾಲೆಯ ತಂಡದ ಪರಿಚಯವನ್ನು ಮಾಡಿಕೊಂಡು ಅತಿಥಿಗಳು ಮುಂದೆ ಸಾಗುತ್ತಿದ್ದಾರೆ. ತದನಂತರ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ.